ಯಾವೂರಣ್ಣ ನಿಮ್ಮದು?
ಗೌರಿಬಿದನೂರು.
ಗೌರಿಬಿದ್ನೂರ್ ಹತ್ರ.
ಟಿಕೆಟ್.
ಪ್ರತಿ ವರ್ಷನೂ ಬರ್ತೀರಾ ಇಲ್ಲಿ? ಎಷ್ಟಿದಾವೆ ನಿಮ್ಮವು ಇಲ್ಲಿ? ಎಷ್ಟು ಜೊತೆ, ಎಷ್ಟು ಜೊತೆ ಇದಾವೆ ನಿಮ್ಮವು?
ನಮ್ಮ ಜೊತೆ ನಾಲ್ಕು ಜೊತೆ.
ನಾಲ್ಕು ಜೊತೆ. ಎಲ್ಲ ನಿಮ್ದೇನಾ ಇದು? ತಳಿ ಯಾವುದು ಅಂತ ಏನಾದರೂ ಗೊತ್ತಾ? ಯಾವುದಿದು? ಇದ್ರ ವಿಶೇಷ ಏನಾದ್ರು, ತಳಿ ವಿಶೇಷ ಏನಾದರೂ ಗೊತ್ತಾ? ಹೇಳಿ ಹೇಳಿ ಹೇಳಿ, ಇದ್ರ ವಿಶೇಷ ಏನು ಹೇಳಿ.
1.5 ಲಕ್ಷ.
1.5 ಲಕ್ಷ. ಎಷ್ಟು ವರ್ಷ ಆಗಿದೆ ಇದಕ್ಕೆ?
ಹೇಳ್ತಾ ಇದ್ದೀರಾ, ಅವತ್ತು ಆಗೋಯ್ತು, ಒಂದು ಒಂದು 10 ಆಗೋಯ್ತು.
ಅಲ್ಲ, ಇದಕ್ಕೆ ಎಷ್ಟು ವರ್ಷ ಆಗಿದೆ ಅಂತ. ಎಷ್ಟು ವರ್ಷದ್ದು ಇದು ಹಸು?
ಇದು ಗೊತ್ತಿಲ್ಲಣ್ಣ.
ಹಾಂ.
ಗೊತ್ತಿಲ್ಲ ನಮ್ಗೆಲ್ಲ.
ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಇಲ್ಲ, ಎಷ್ಟೊತ್ತಿಂದ ಇಲ್ಲ, ಹಿಂಗೆ 3 ತಿಂಗಳಾಯ್ತು ಅಷ್ಟೇ. ಇಲ್ಲ, ಬರಲಿಲ್ಲ, ಈ ಫಸ್ಟ್ ಬರೋದು.
ತಾತ, ನಿಮ್ಮೂರ್ದೇನ ಇದು ಅಲ್ಲ? ನಿಮ್ದೇನ ಎತ್ತುಗಳು? ನಿಮ್ದೇನ ತಾತ ಎತ್ತುಗಳು ಇವೆ? ಯಾವ ಊರು ತಾತ ನಿಮ್ಮದು? ಪುನ್ಗನಹಳ್ಳಿ. ಎಷ್ಟು ಜೊತೆ ಇದೆ ನಿಮ್ದೆಲ್ಲ? ಎರಡು ಜೊತೆ. ಯಾವ್ದು ಇದೇನಾ? ಲೋಕಲ್ ಲೋಕಲ್ ರೈತರು. ಯಾವೂರಣ್ಣ ನಿಮ್ದೆಲ್ಲ?
ಅಣ್ಣ, ನಮ್ದು ಇಲ್ಲೇ ಆರೋಡಿ ಪಕ್ಕದಲ್ಲಿ.
ಆರೋಡಿ ಪಕ್ಕದಲ್ಲೇ. ಎಲ್ಲ ಲೋಕಲ್ ರೈತರು ನೀವೆಲ್ಲ.
ನಾವೆಲ್ಲ ರೈತರೆ.
ಎಲ್ಲ ಹಸುತ್ ನೋಡ್ತಾ ಇದ್ದೀರಿ ತೊಗೊಳೋದಕ್ಕೆ ಎತ್ತು?
ಹಾಂ, ನಾವು ತಗೊಳ ನಾವು ಹಸ್ಗಳು ಅಣ್ಣ.
ಯಾವ ಥರ ತೊಗೊಳೋದಕ್ಕೆ ನೋಡ್ತಾ ಇದ್ದೀರಾ? ಅದೇ ಯಾವ ಥರ?
ನಾಟಿ ಹಸುಗಳು.
ನಾಟಿ ಹಸುಗಳು.
ಹಾಂ.
ಅದರಲ್ಲಿ ಯಾವ ಥರ ತಳಿ ನೋಡ್ತೀರಾ? ಈ ಥರ ಇರ್ಬೇಕಂತ ಯಾವ ಥರ ನೋಡ್ತೀರಾ?
ಹಾಂ, ತಳಿ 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 ಇರಬೇಕು. ನಮಗೆ ಒಳ್ಳೆ ಪುಟವಾಗಿ ಒಳ್ಳೆ ಜಾತಿ ಕುಲ ಇರಬೇಕು.
ಹಾಂ, ಅದರಲ್ಲಿ ಒಳ್ಳೆ ಜಾತಿ ಇರ್ಬೇಕಂದ್ರೆ ಯಾವ ಥರ ನೋಡ್ತೀರಾ? ಯಾವ ಥರ ಕಂಡುಹಿಡಿತೀರಾ?
ಹಳ್ಳಿಕಾರ್ ಜಾತಿ, ಹಳ್ಳಿಕಾರ್ ಜಾತಿ.
ಹಳ್ಳಿಕಾರ್ ಜಾತಿ ನೋಡಿದ್ದೀರಾ ಆಲ್ರೆಡಿ? ತೊಗೊಂಡಿದ್ರೆ, ಪರ್ಚೇಸ್ ಮಾಡಿದ್ದೀರಾ?
ಇನ್ನೂ ಇಲ್ಲ ಅಣ್ಣ, ಇನ್ನೂ ನೋಡ್ತಾ ಇದ್ದೀವಿ.
ಇನ್ನೂ ನೋಡ್ತಾ ಇದ್ದೀರಾ?
ಹ್ಞೂ.
ನೋಡಿ ನೋಡಿ ನೋಡಿ. ಪ್ರತಿ ವರ್ಷ ಬರ್ತೀರಾ ಇಲ್ಲಿ?
ಹಾಂ.
ನೋಡಿ, ನಮ್ಮ ಜೊತೆ ಇನ್ನೊಬ್ರು ಲೋಕಲ್ ರೈತರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಸರ್, ರುದ್ರೇಶ್ ಅಂತ ಹೇಳಿ.
ಇಲ್ಲಿ ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿಗೆ 4 ವರ್ಷ ಬರ್ತಾ ಇದ್ದೀವಿ.
4 ವರ್ಷದಿಂದ ಸತತವಾಗಿ ಎತ್ತುಗಳನ್ನ ಕಟ್ತಾನೆ ಇದ್ದೀರಾ?
ಕಟ್ತಾ ಇರ್ತೀವಲ್ಲ.
ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಸರಿ?
ಎರಡು ಜೊತೆ ಸರ್.
ಯಾವ್ದು ಇದೇನಾ?
ಹಾಂ, ಇದೆ ಸರ್.
ಇನ್ನ ಎಳೆ ಕರುಗಳು?
ಹೌದು ಸರ್.
ಹ್ಞೂ ಹ್ಞೂ
ಹಸಿವಿನ ಪಳ್ಳಿಗಳು.
ಹಾಂ ಹಾಂ. ಆಮೇಲೆ ಒಂಥರ ಈ ಜಾತ್ರೆಗೆ ಬರ್ತೀರಲ್ಲ, ಈ ಥರ ಹಸುಗಳೆಲ್ಲ ಕಟ್ತೀರಲ್ಲ, ಏನು ಯಾವ ಥರ ಅನಿಸುತ್ತೆ ನಿಮಗೆ?
ಸರ್, ಒಳ್ಳೆ ವ್ಯಾಪಾರ ಆಗುತ್ತೆ ಸರ್ ಇಲ್ಲಿ.
ಹಾಂ.
ಒಳ್ಳೆ ಒಳ್ಳೆ ಹಸು ಬರ್ತವೆ ನಮಗೆ ಇಲ್ಲಿ.
ಹಾಂ.
ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಹೋದ ಸರಿಗಿಂತ ಈ ಸರಿ ತುಂಬ ಹಸುಗಳು ಕಟ್ಟಿದಾರಲ್ಲ?
ಹೌದು ಸರ್, ಜಾಸ್ತಿ ಇದೆ ಈ ವರ್ಷ.
ಹಾಂ.
ಸುಮಾರು ಒಂದು 100 ಜೊತೆ ಜಾಸ್ತಿ ಇದೆ.
ಹ್ಞೂ. ಅಂತೂ ಇದೊಂಥರ ಗ್ರಾಮೀಣ ಸೊಗಡು ಇದ್ದಂಗೆ.
ಖಂಡಿತ.
ನೀವು ಈ ಥರ ಮಾಡ್ತಾ ಇದ್ರೆ ಯುವ ಪೀಳಿಗೆಗಳು ಇವಾಗೆಲ್ಲ ಜಾಸ್ತಿ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಎತ್ತುಗಳು ಕಟ್ಟೋದಾಗ್ಬೋದು, ವ್ಯವಸಾಯ ಮಾಡೋದೆಲ್ಲ ಕಡಿಮೆ ಮಾಡ್ತಾ ಇದ್ದಾರೆ. ನೀವು ಈ ಥರ ಎಲ್ಲ ಮಾಡ್ತಾ ಇರೋದ್ರಿಂದ ಯುವ ಪೀಳಿಗೆಯವರು ಈ ಥರ ಎತ್ತುಗಳು ಕಟ್ಟೋದಾಗ್ಲಿ ಇನ್ನೊಂದಾಗ್ಲಿ ಕಟ್ಟೋದಕ್ಕೆ ಸಹಾಯ ಆಗುತ್ತೆ.
ಹೌದು ಸರ್.
ಇದೇ ಥರ ನೀವು ಕಂಟಿನ್ಯೂ ಮಾಡ್ತಾ ಇರಿ.
ಹಸುಗಳು.
ಐನೂರ, ನಿಮ್ಮ ಹೆಸರು?
ನಮ್ಮಲ್ಲಿ ಸಿದ್ದಪ್ಪ ಅಂತ.
ಸಿದ್ದಪ್ಪ, ಯಾವ ಊರು ನಿಮ್ಮದು?
ನಮ್ಮದು ಆರೋಡಿ.
ನಿಮ್ಮದು ಅರೋಡಿನೇ. ನಿಮ್ಮ ಎಷ್ಟು ಕಟ್ಟಿದ್ರಿ ಈ ಜಾತ್ರೆನಲ್ಲಿ ಎತ್ತುಗಳು?
ನನ್ನ ಜೊತೆ.
ಒಂದು. ಏಕೆ ಒಂದೇ ಒಂದು ಸಿಂಗಲ್ಲು?
ಅಲ್ಲ, ಒಂದು ಜೊತೆ.
ಒಂದು ಜೊತೆನಾ? ಎಲ್ಲಿದಾವ ಅಲ್ಲ? ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಜಾತ್ರೆಗೆ?
ನಾವಾ?
ಹಾಂ.
ಜಾತ್ರೆ ಕಲ್ತಾಗಿಂದ ಬರ್ತಾನೆ.
ಜಾತ್ರೆ ಕಲ್ತಾಗಿಂದ ಬರ್ತಾನೆ ಇರ್ತೀರಾ. ಮತ್ತೆ ಮಾರಿದ್ರ ಮೇಲೆ ತಿರ್ಗಿ ಅದೇ ಅಮೌಂಟ್ಗೆ ಇನ್ನೊಂದು ಜೊತೆ ಹಂಗೆ ತಗೊಂಡು ಹೋಗ್ತಾ ಇರ್ತೀರಾ. ಎತ್ ಕಟ್ಟೋದು ಮಾತ್ರ ಬಿಡೋದಿಲ್ಲ?
ಬಿಡೋದಿಲ್ಲ.
ಬಿಡಬಾರ್ದು. ಹೇಗೆ ಅನಿಸ್ತಾ ಇದೆ ಈ ಜಾತ್ರೆಗೆ ಬಂದು? ಈ ಜಾತ್ರೆಗೆ ಬಂದು ಹೇಗೆ ಅನಿಸ್ತಾ ಇದೆ?
ಏನೇ ಸಮಯ ವ್ಯಾಪಾರ ಇರಲಿಲ್ಲ.
ಹಾಂ.
ಎಲ್ಲ ರೈತರೆಲ್ಲ ಬಿಟ್ಬಿಡ್ತಾವ್ರೆ.
ಬಿಟ್ಬಿಡ್ತಾ ಇದ್ದಾರೆ. ನಿಮ್ಮಂಥವ್ರು ಮಾಡ್ತಿರೋದ್ರಿಂದನೇ ಸ್ವಲ್ಪ ನಮ್ಮಂಥ ಯೂತ್ಸು ಸ್ವಲ್ಪ ಸ್ವಲ್ಪ ಈಗ ವಾಲ್ತಾ ಇದ್ದಾರೆ. ಬಿಡಬೇಡಿ, ಇರುತ್ತೆ. ಯಾವೂರಣ್ಣ ನಿಮ್ದೆಲ್ಲ?
ಮರ್ಮಾಕ್ನಳ್ಳಿ.
ಮರ್ಮಾಕ್ಲಹಳ್ಳಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಜಾತ್ರೆಗೆಲ್ಲ?
ಇದು ಕೂಡ್ದಾಗಿಂದ ಬರ್ತಾ ಇದ್ದೀವಿ.
ಕುಡ್ದಾಗಿಂದ ಬರ್ತಾನೆ ಇದ್ದೀರಾ?
ಹತ್ತಿ ಮರ ಸಣ್ಣ ಇಷ್ಟಪ್ಪ ಇತ್ತು ಅದು.
ಹಾಂ.
ಹತ್ತಿ ಮರ.
ಅಂತೂ ಸ್ಟಾರ್ಟ್ ಅಲ್ಲಿ ಮುಂದೆ ದೇವಸ್ಥಾನದ ಮುಂದೆ ಅವಾಗ್ಲಿಂದ ಕಟ್ತಾನೆ ಇದ್ದೀರಾ. ಎಷ್ಟು ಜೊತೆ ಕಟ್ಟಿದ್ರಿ ಈ ಸರಿ?
ಈ ಏಳೆಂಟು ಜೊತೆ ಒಬ್ಬ ಒಂದು ಆರು ಜೊತೆ ಮಾರಾಕಿದ್ವಿ.
ಆರು ಜೊತೆ ಮಾರಿದ್ದೀರಾ. ಇನ್ನು ಎಷ್ಟು ಜೊತೆ ಇದಾವೆ?
ಇನ್ನು ಅವನ್ ಜೊತೆ, ಅವನ್ ಜೊತೆ.
ಎಂಟವೆ ಇನ್ನ.
ನಿಮ್ಮ ಹೆಸರು?
ಗೋಪಾಲ್ ರೆಡ್ಡಿ.
ಮೊಬೈಲ್ ರೆಡ್ಡಿ. ಜಾತ್ರೆಗೆ ಬಂದು ಈ ಥರ ಕಟ್ತೀರಲ್ಲ ಪ್ರತಿ ವರ್ಷನೂ?
ಪ್ರತಿ ವರ್ಷನೂ.
ಏನು ಹೇಗೆ ಅನಿಸುತ್ತೆ ನಿಮಗೆ?
ಹಾಂ.
ಜಾತ್ರೆಗೆ ಬಂದು ಈ ಥರ ಪಾರ್ಟಿಸಿಪೇಟ್ ಮಾಡ್ತೀರಲ್ಲ, ಖುಷಿನಾ?
ಕಾಸಿಗೆ ಬರ್ತೀವಿ.
ಹ್ಞೂ.
ಮಾರಿದ್ರೆ ತಗೊಂಡೋಗ್ತೀವಿ. ಒಂದು 5,000 ಓತೈತೆ, ಒಂದು 5,000 ಬರ್ತೈತೆ.
ಬರ್ತತೆ, ಆದರೆ ಏನೋ ಒಂಥರ ಜಾತ್ರೆಗೆ ಬರಬೇಕು, ಹೋಗ್ಬೇಕು ಅನ್ನೋದು.
ನಾವು ಬರಬೇಕು, ಬಂದು ಹೋಗ್ಬೇಕು.
ಹೌದು. ನಿಮ್ಮ ಕಡ್ಡಾಯ ಪ್ರತಿ ವರ್ಷ ಬಂದೇ ಬರ್ತೀರ.
ಬಂದೇ ಬರ್ಬೇಕು ಕಡ್ಡಾಯವಾಗಿ. ಪ್ರತಿ ವರ್ಷ. ಹಾಂ.
ಏಳೆಂಟು ಜೊತೆ ಆಗಿಲ್ಲ ಅಂದ್ರೂ ಒಂದ್ ಎರಡು ಜೊತೆ ಆದ್ರೆ ಕಟ್ಟೇ ಕಟ್ತೀರಾ.
ಗಡ್ಡೆ ಗಡ್ಡೆ.
ಹೌದು. ಈಗ ಈ ಜಾತ್ರೆಗೆ ಬಂದಿದ್ರಲ್ಲ, ನಿಮ್ಗೆಲ್ಲ ನಾವು ಊಟ ಇದೆಲ್ಲ ಕೊಡ್ತಾರೆ, ಬೆಳಿಗ್ಗೆನೂ
ಸಾಯಂಕಾಲ ಕೊಡ್ತಾರೆ ಪಾಪ.
ದೇವಸ್ಥಾನ ಹತ್ರ ಹಾಕ್ತಾರೆ.
ಕೊಡ್ತಾರೆ. ಹಾಂ.
ಅಲ್ಲಿಗೆ ಹೋಗಿ ಈಸ್ಕೊಂಡು ತಿನ್ನೋರು ತಿನ್ಬೋದು, ಮನೆಗಳಂಗಿಂದ
ಅಲ್ಲಿ ತಿನ್ನೋರು ತಿನ್ಬೋದು, ಇಲ್ಲ ಅಂದ್ರೆ ಹೋಟ್ಲ್ ಐತೆ,
ಹ್ಞೂ ಹ್ಞೂ.
ತರಿಸ್ಬೋದು.
ನಿಮ್ಮ ಇಷ್ಟ ಅದು.
ಇಲ್ಲ ಮನೆ ಕಡೆಯಿಂದ ಕೊಟ್ಟು ಕಳಿಸ್ತಾರೆ.
ಹಾಂ
ಈ ಹಸುಗಳು ಇದು ಮಾರ್ತೀರಲ್ಲ, ಮಾರಿ ತಿರುಗಿ ಇಲ್ಲಿ ಹಂಗೆ ತಗೊಂಡು ಹೋಗ್ತೀರಾ?
ಹಾಂ. ಇಲ್ಲಿ ಸಿಕ್ಲಿಲ್ಲ ಅಂದ್ರೆ ಇನ್ನೊಂದು ಜಾತ್ರೆಗೆ ಹೋಗ್ತೀವಿ.
ಇನ್ನೊಂದು ಜಾತ್ರೆ, ಒಟ್ನಲ್ಲಿ ಜಾತ್ರೆಯಿಂದ ಜಾತ್ರೆಗೆ ಶಿಫ್ಟ್ ಆಗ್ತಾನೆ ಇರ್ತೀರಾ.
ಹಾಂ ಹಾಂ, ಆ ಥರ ಐತಿ.
ಓಕೆ ಓಕೆ ಓಕೆ, ಮಾಡಿ.
ಈಗ ಎತ್ಕೊಂಡು ಹೊಲ್ಟೋದ್ರು ಲೋಡ್ಗ.
ಹಾಂ.
ನಮ್ಮ ಎತ್ತುಗಳು ದೊಡ್ಡ ಎತ್ತುಗಳೆಲ್ಲ ಹೊಲ್ಟೋದ್ವು, ಸಣ್ಣ ಪುಟ್ಟವೆ.
ಹ್ಞೂ ಹ್ಞೂ
ನಾಳೆ ಮಾರಿದ್ರೆ ನೋಡ್ತೀವಿ, ಇಲ್ಲಾಂದ್ರೆ ನಾಡದ್ದು ಊರ ಕಡೆ ಹೋಗ್ತೀವಿ.
ಹ್ಞೂ. ಯಾವ ತಳಿ ಇದೆ ನಿಮ್ಮ ಹತ್ರ?
ಈಗ ಇವೇ ಎಲ್ಲ ಹಳ್ಳಿಕೇರಿ.
ಹಾಂ, ಎಲ್ಲ ಇನ್ನೂ ಕರುಗಳು ನಿಮ್ದೆಲ್ಲ?
ಹಾಂ.
ಉಳಿದಿರೋ ದೊಡ್ಡದೆಲ್ಲ ಮಾರಿದ್ದೀವಿ.
ಅದೇ ದೊಡ್ಡದೆಲ್ಲ ಮಾಡಿದ್ದೀರಾ, ಚಿಕ್ಕದ ಕರುಗಳು ಇದಾವೆ.
ಹಾಂ ಹಾಂ. ಕರ ಇಲ್ಲೊಂದು ಜೊತೆ, ಆಗ ಅಲ್ಲೊಂದು ಜೊತೆ ಹಸುಗಳ
ಹ್ಞೂ. ಹಾಂ.
ಕರ ಆಗಾವು.
Okay okay. ಇವರೆಲ್ಲ ಈ ಜಾತ್ರೆಯಲ್ಲಿ ಎಷ್ಟು ಹಸುಗಳು ಬಂದಿದ್ದಾವೆ, ಹಸುಗಳಲ್ಲ ದನಗಳು. ಇನ್ನೂ ಇದರಲ್ಲಿ ಕೆಲವು ರೈತರನ್ನ ಮಾತಾಡಿಸಿ ತೋರಿಸ್ತೇನೆ ನೋಡಿ. ನಿಮ್ಮದೇ ಹಣ ಇದೆಲ್ಲ? ಯಾವೂರು ನಿಮ್ಮದು? ಸಾಸಲು. ಎಷ್ಟು ಜೊತೆ ಕಟ್ಟಿದ್ದೀರಾ? 3 ಜೊತೆ ಕಟ್ಟಿದ್ದೀರಾ. ಹೆಂಗಿದೆ ವ್ಯಾಪಾರ ಎಲ್ಲ?
ಸುಮಾರಾಗ ಹಂಗೈತೆ.
ಸುಮಾರು ಹಂಗೈತೆ. ಈ ಜಾತ್ರೆಗೆ ಎಷ್ಟು ದಿನದಿಂದ ಬರ್ತಿದ್ದೀರಾ? ಎಷ್ಟು ವರ್ಷದಿಂದ?
ಅದೇ 4 ವರ್ಷದ ಬರ್ತೈತಿ.
4 ವರ್ಷದಿಂದ ಸತತವಾಗಿ ಬರ್ತಾನೆ ಇದ್ದೀರಾ. ಬರ್ತಿದ್ದಾರಾ ವ್ಯಾಪಾರ ಮಾಡೋದಕ್ಕೆ?
ಹಾಂ,
ಹ್ಞೂ. ನಿಮ್ಗೆ ಗಿಟ್ಟಿದ್ದ ರೇಟಿಗೆ ಕೊಡ್ತೀರಾ?
ಅಷ್ಟೇ ಅಷ್ಟೇ.
ಇದು ಯಾವ ತಳಿ ಅಂತ ಏನಾದರೂ?
ನಾಟಿ.
ಎಲ್ಲ ನಾಟಿ. ಎಷ್ಟು ವರ್ಷ ಆಗಿದೆ ಎಲ್ಲ ಇವಕ್ಕೆ?
ವರ್ಷಗಳೆಲ್ಲ ಆಗಿದ್ದಾವೆ, 2 ವರ್ಷ 1.5 ವರ್ಷ.
2 ವರ್ಷ 1 ವರ್ಷದವೆಲ್ಲ.
ಇದು ಈ ಥರ ಕಟ್ಟೋ ಉದ್ದೇಶ ಏನು ಕಣ? ಕೊಂಬು ಅಗಲ ಆಗದೆ ಇರೋ ಥರನಾ?
ಹಾಂ, ಅಗಲ ಅವೆ ಅಂತ.
ಹಾಂ.
ಅದಕ್ಕೆ ಹಂಗಿರ್ಬೇಕು, ಇದಕ್ಕೂ ಹಂಗಿರ್ಬೇಕು.
ಈ ಥರ ಕಟ್ಟಿದ್ರೆ ಅಗಲ ಆಗೋದಿಲ್ಲ.
ಹ್ಞೂ, ಆಗಲ್ಲ, ಆಗಲ್ಲ, ಆಗಲ್ಲ.
ನಿಮ್ಮದೇ ಹಣ ಹಸು ಇವು?
ಅಲ್ಲ, ಅದು
ಯಾವೂರಣ್ಣ ನಿಮ್ಮದು?
ಗುಂಡಮಗೆರೆ.
ಗುಂಡುಮ್ಗೆರೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಜಾತ್ರೆಗೆ?
ಆಯಾ ಬರ್ತೀನಪ್ಪ, ಪಾರ್ಟಿ ಆದವಿಂದ.
ವರ್ಷದಾಗಿಂದ ಬರ್ತಾನೆ ಇದ್ದೀರಾ. ಎಷ್ಟು ಜೊತೆ ಕಟ್ಟಿದ್ರಿ ಈ ಸರಿ?
ಆಯಾ ಎರಡು ಜೊತೆ, ಇದು ಮೂರು ಜೊತೆ ಮಾರಾಕಿದ್ದೀನಿ.
ಇನ್ನೆರಡು ಜೊತೆ ಇದೆ. ಇನ್ನು ಕರುಗಳಲ್ಲ ಇವೆಲ್ಲ?
ಎರಡು ಜೊತೆ, ಎರಡು ಜೊತೆ.
ಹಾಂ. ಯಾವ ಜಾತಿ ಇದೆಲ್ಲ?
ಜಾತಿ ಎಲ್ಲ ಜಾತಿಗಳು ಅವೆ.
ಎಲ್ಲ ಜಾತಿಗಳು. ಬರ್ತಿದ್ದಾರಾ? ಕೇಳ್ತಿದ್ದಾರಲ್ಲ. ನಿಮ್ಮದೇ ಊರಣ್ಣ?
ಹೌದು, ಎಲ್ಲ ಒಂದೇ.
ಎಲ್ಲ ಗುಣುಮ್ಗೆರೆ, ಎಲ್ಲ ಲೋಕಲ್ ಅವರು.
ಎಲ್ಲ ಗುಣಗೆರೆನೇ ಇಲ್ಲಿರೋರು, ಇಲ್ಲಿ ನಾಲ್ಕು ಜನ.
ಹಾಂ,
ಇಲ್ಲಿರೋರೆಲ್ಲ.
ಹೌದಾ? ಯಾರ್ದಣ್ಣ ಇದು ಹಸುಗಳು? ಯಾರ್ದಿದು?
ಯಾವ?
ಇಲ್ಲ, ಇವು ಎತ್ತುಗಳು. ಯಜಮಾನ್ರದ್ದು ಯಾವೂರು?
ಕಲ್ಕುಂಟೆ.
ಕಲ್ಕುಂಟೆ, ಇಲ್ಲೇ ಲೋಕಲ್. ಎಷ್ಟು ಜೊತೆ ಕಟ್ಟಿದ್ದೀರಾ?
ಈಗ ಎರಡು ಜೊತೆ ಒಂದು ಒಂಟಿ.
ಎರಡು ಜೊತೆ ಒಂದು ಒಂಟಿ. ಯಾಕೆ ಒಂಟಿ ಮಾಡಿಬಿಟ್ಟಿದ್ದೀರಾ ಅದಕ್ಕೆ?
ಮನೆ ಬಿಟ್ಟಿದ್ದು.
ಇದು? ಹಾಂ ಹಾಂ ಹಾಂ.
ಎಲ್ಲ ಮನೆ ಬಿಟ್ಟಿದ್ದಾವೆ.
ಎಲ್ಲ ಮನೇಲಿ ಸ್ವಂತದ್ದವೆ.
ಹಾಂ, ಎಲ್ಲ ತಂತಿದ್ದಾವೆ.
ಪ್ರತಿ ವರ್ಷನೂ ಬರ್ತೀರಾ ಈ ಜಾತ್ರೆಗೆ? ಇದು ಬಿಟ್ಟು ಬೇರೆ ಕಡೆನೂ ಹೋಗ್ತೀರಾ?
ಇಲ್ಲ, ಈ ಸಾರಿ ಎಲ್ಲಿ ಬೇರೆ ಕಡೆ ಹೋಗಲಿಲ್ಲ.
ಹಾಂ, ಎಲ್ಲೂ ಹೋಗಿಲ್ಲ.
ಎಲ್ಲಿ ಹೋಗಿಲ್ಲ.
ಮತ್ತೆ ಆದರೆ ಲೋಕಲ್ ಜಾತ್ರೆ ಇದಕ್ಕೆ ಮಾತ್ರ ಬಂದೇ ಬರ್ತೀರಾ?
ಹಾಂ, ಬರ್ತೀವಿ.
ಹೆಂಗಿದೆ ಈ ಸರಿ ವ್ಯಾಪಾರ?
ವ್ಯಾಪಾರ ಇಲ್ಲ ಈ ಸಾರಿ.
ಕಡಿಮೆ ಅಂತೀರಾ? ಹಾಂ ಹಾಂ
ಸೀಮೆ ಗಿರಾಕಿ ಬರಲಿಲ್ಲ.
ಹಾಂ
ಸೀಮೆ ಗಿರಾಕಿ ಬಂದರೆ ದೊಡ್ಡ ದೊಡ್ಡವೆಲ್ಲ ಆಗೋಗ್ಬಿಡೋದು.
ಹಾಂ
ಸಣ್ಣ ನಮ್ಮಂಥ ರೈತರು ತಗೊಳೋರು.
ಹಾಂ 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 ಹಾಂ.
ಅವ್ರು ಬರಲಿಲ್ಲ, ಎತ್ತುಗಳು ಖಾಲಿ ಆಗಲಿಲ್ಲ.
ಆದರೆ ಹೋದ ಸರಿಗಿಂತ ಜಾಸ್ತಿನೇ ಸೇರಿದಾವಲ್ಲ?
ಜಾಸ್ತಿ ಸೇರವೆ, ವ್ಯಾಪಾರ ಇಲ್ಲ.
ಹಾಂ, ವ್ಯಾಪಾರ ಕಡಿಮೆ. ಬಂದು ಜನ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಹ್ಞೂ, ಅಷ್ಟೇ.
ಸರಿ ಸರಿ.
ಬೇಸಿಕರು ಬರಬೇಕು.
ಹಾಂ,
ಬೇಸಿಕರು ಬಂದ್ರೇ ವ್ಯಾಪಾರ
ಆಗೋದು.
ಯಜಮಾನ್ರದ್ದು ಯಾವೂರು?
ನಮ್ದೆಲ್ಲ ಕಲ್ಕುಂಟೆ.
ಎಲ್ಲ ಕಲ್ಕೊಂಟಾರ, ಎಲ್ಲ ಇಲ್ಲೇ ಏಕ ಅಲ್ಲೇ ಇದ್ದೀರಾ?
ಏಕ ಎಲ್ಲ ಕಲ್ಕುಂಟಾರೆ.
ಎಷ್ಟು ಜೊತೆ ಕಟ್ಟಿದ್ದೀರಾ ನೀವು?
ನಾವು ಒಂದು ಜೊತೆ ಕಟ್ಟಿದ್ದೀವಿ.
ಒಂದೇ ಜೊತೆ.
ಹಾಂ.
ನೀವು ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಇಲ್ಲಿ ಜಾತ್ರೆ ಕಲೆಯಿಂದ ಬರ್ತಾ ಇದ್ದೀವಿ.
ಬರ್ತಾನೆ ಇದ್ದೀರಾ?
ಹಾಂ.
ಸುಮಾರು ಒಂದು 7-8 ವರ್ಷದಿಂದ ಬರ್ತಿದ್ದೀರಾ?
ಹಾಂ, ಬರ್ತಾ ಇದ್ದೀವಿ.
ಎಷ್ಟು ಜೊತೆ ಕಟ್ತೀರಾ ಪ್ರತಿ ವರ್ಷನೂ?
ನಾವು ಒಂದು ಜೊತೆನೆ.
ಒಂದೇ ಜೊತೆನೇ.
ಹಾಂ.
ಇದು ಮಾರಿದ್ಮೇಲೆ ಏನು ಮಾಡ್ತೀರಾ?
ನಾವು ಮತ್ತೆ ತಗೊಂಡಿದ್ವಿ.
ಅದೇ ಒಟ್ಟಿನಲ್ಲಿ ಎತ್ತುಗಳು ಮನೇಲಿ ಮಾತ್ರ ಇದ್ದೇ ಇರಬೇಕು.
ಹಾಂ, ಎತ್ತಾಗಲಿ ಹಸಾಗಲಿ ನಾವು ಇದ್ದ ಕಟ್ಟೆ ಕಟ್ತೀವಿ ನಾವು.
ಹೋಗ್ತಾ ಕಟ್ಟೆ ಕಟ್ತೀರಾ?
ಹಾಂ.
ಹೇಗನ್ಸುತ್ತೆ ಜಾತ್ರೆಗೆ ಬಂದು?
ಏನು ವ್ಯಾಪಾರ ಇಲ್ಲ, ಏನಿಲ್ಲ.
ಈ ಸರಿ ಎಲ್ಲರೂ ವ್ಯಾಪಾರ ಇಲ್ಲ ವ್ಯಾಪಾರ ಇಲ್ಲ ಅಂತೀರಾ, ಏನಿರ್ಬೋದು ರೀಸನ್ನು?
ಹಾಂ, ನೋಡೋಣ, ನಾಳೆ ನಾಳೆ ನೋಡಿಬಿಟ್ಟು ನೋಡೋಣ.
ಅಲ್ಲಲ್ಲ, ವ್ಯಾಪಾರ ಇಲ್ಲ ಅಂತಿದ್ದೀರಲ್ಲ, ವ್ಯಾಪಾರ ಆಗದೆ ಇರೋದಕ್ಕೆ ಬಂದಿಲ್ಲ.
ಹಾಂ, ಗಿರಾಕಿ ಬಂದಿಲ್ಲ. ಹಾಂ ಹಾಂ, ಗಿರಾಕಿ ಬಂದರೆ ಆಗುತ್ತೆ, ಗಿರಾಕಿ ಬಂದಿಲ್ಲ.
ಹಾಂ, ಬಂದಿಲ್ಲ.
ಹಾಂ
ಇನ್ನೂ 3 ದಿನ ಇದೆ.
ಹಾಂ, 3 ದಿವಸ ಇದೆ.
ಕೇಳಿ, ಒಳ್ಳೆ ಎತ್ತುಗಳು ಸಾಕಿದ್ದೀರಾ. ಏನು ಹೇಳ್ತಿದ್ದೀರಾ ರೇಟ್ಗಳು?
ನಾವು 1.80 ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಎಷ್ಟು ವರ್ಷ ಆಗಿದೆ ಎತ್ತುಗಳಿಗೆ?
ಇವು ಏಳ ಏಳ ಅವು ಯಾರು ತುಂಬಿರೋ ಅವು 3 ವರ್ಷ ಆಗಿರ್ಬೋದೇನೋ.
ಹೌದಾ? ಹಾಂ ಹಾಂ.
ಏಯ್.
ನೀವು ತಗೊಂಡ್ರು.
ಇಲ್ಲ ಇಲ್ಲ, ನಾವು ಸುಮ್ಮನೆ ನೋಡ್ತಾ ಇದೀವಿ ಅಷ್ಟೇ. ಯಜಮಾನ್ರದ್ದು ಯಾವೂರು?
ತೊಂಡೆಬಾವಿ.
ತೊಂಡೆಬಾವಿ ಹತ್ರ. ತೊಂಡೆಬಾವಿನಾ?
ತೊಂಡೆಬಾವಿನೇ.
ಊರು ಊರೇ.
ಊರೇ. ಎಷ್ಟು ಜೊತೆ ಕಟ್ಟಿದ್ದೀರಾ?
ಇವಾಗ 3 ಜೊತೆ ಇದ್ದಾವೆ.
3 ಜೊತೆ. ನಾವು ನಿನ್ನೆ ಬಂದ್ರೆ ಇವತ್ತು ಬಂದರು?
3 ದಿವಸ ಆಯ್ತು ಬಂದು.
3 ದಿವಸ ಆಯ್ತು ನಾವು ಬಂದು.
3 ದಿವಸ ಬರ್ತಿದ್ದ ಗಿರಾಕಿ?
ಏನ್ ಗಿರಾಕಿ ಮಾಮೂಲಿ.
ಏ ಕಮ್ಮಿ.
ಬರ್ತಾರೆ. ಅವ್ರ ರೇಟಿಗೆ ನೀವು ಕೊಡೋಕ್ಕಾಗಲ್ಲ, ನಿಮ್ಮ ರೇಟಿಗೆ ಅವ್ರು ಕೇಳಲ್ಲ.
ಹಾಂ, ಬಂಗಾರ ಬಂಗಾರೇ.
ಹಾಂ
ಹೌದು, ಯಾಕೆಂದರೆ ನೀವು ಕೊಡ್ಬೇಕಂದ್ರೆ ನಿಮಗೂ ಗಿಟ್ಟಬೇಕು, ಅವರು ಕೇಳಬೇಕು.
ಹಾಂ, ಹೌದು ನಿಜ.
ಬಂದು ಕೇಳ್ತಾರಂತ ನೀವು ಕೊಡೋದಕ್ಕಾಗಲ್ವಲ್ಲ.
ಹಾಂ ಹಾಂ ನಿಜ.
ಆಗಲ್ಲ ಆಗಲ್ಲ.
ಹಾಂ, ಪ್ರತಿ ವರ್ಷ ಬರ್ತೀರಾ ಇಲ್ಲಿ ಜಾತ್ರೆಗೆ?
ಹಾಂ, ನಾನು ಬರ್ತಾ ಇದ್ದೀನಿ.
ಹಾಂ, ಬರ್ತಾ ಇದ್ವಿ ಬರ್ತಾ ಇದ್ವಿ ಬರ್ತಾ ಇದ್ವಿ.
ಬರ್ತೀರಾ ಪ್ರತಿ ವರ್ಷನೂ?
ಹಾಂ, ಬರ್ತಾ ಇದ್ವಿ.
ಅಕಸ್ಮಾತ್ ಇವಾಗ 3 ಜೊತೆನೂ ಖಾಲಿ ಆಗ್ತಾವೆ, ಕೊಟ್ಬಿಡ್ತೀರಾ, ಮತ್ತೆ ತಗೊಳ್ತೀರಾ?
ಕೊಟ್ಬಿಡ್ತೀವಿ, ತಿರ್ಗಿ ಮತ್ತೆ ತಗೊಂತೀವಿ.
ಹಾಂ
ಒಟ್ನಲ್ಲಿ ಮನೆಯಲ್ಲಿ ಇರಲೇಬೇಕು ಎತ್ತುಗಳು.
ಹಾಂ, ಇರಬೇಕು. ನಾವು ರೈತರಾಗಿ
ಇವಾಗ ನಾವು ಹಂಗೆ ಆಗಿರೋದು. ಇವಾಗ ನಾನು ಹಸುಗಳು ಮಾರಿ ಎತ್ತುಗಳು ಕೊಂಡಿದ್ದೀನಿ.
ಹಾಂ, ಎತ್ತುಗಳು ಮಾರಿ ಎತ್ತುಗಳ್ಕೊಂಡಿದ್ದೀರಾ.
ಹಾಂ, ಇವಾಗ ನಂದು ಒಂದು ಮಾರಿದ್ದೀನಿ, ಒಂದು ತಗೊಯಿದ್ದೀನಿ.
ನಿಮ್ಮದು ತೊಂಡೆಬಾವಿ.
ಹಾಂ,
ಹ್ಞೂ, ಎಲ್ಲರದು ತೊಂಡ ಬನ್ನಿ.
ಹಾಂ ಹಾಂ ಹಾಂ,
5-6 ವರ್ಷದಿಂದ ಬರ್ತಾನೆ ಇದ್ದೀನಿ ನಾನು.
ಬರ್ತಾನೆ ಇದ್ದೀರಾ.
ಯಾವ ಊರಣ್ಣ ನಿಮ್ಮದು?
ಇದೊಂಥರ ಜಾತ್ರೆಗೆ ಬರೋದು, ಹಸುಗಳು ಕಟ್ಟೋದು ಒಂಥರ ಏನೋ ಒಂದು ಕಾಯಶ, ಮನುಷ್ಯನಿಗೇನೋ ಒಂದು ವೀಕ್ನೆಸ್ ಇರುತ್ತೆ ಅಂತಾರೆ.
ಒಂದು ಕಾಯಶ. ಹಾಂ,
ಆ ಥರ ನಿಮಗೆ ಇದೊಂಥರ ಇದು. ಮಾಡಿ ಮಾಡಿ.
ನಾವು ಜಾತ್ರೆಗೆ ಬರಲೇಬೇಕು, ನೋಡಲೇಬೇಕು.
ಹಾಂ, ನೋಡಲೇಬೇಕು.
ಅದು ಕಾಯಿಸ್ ಅದು.
ಹೌದು, ಎತ್ತು ಜಾತ್ರೆ ಅಂತಂದರೆ ಬರೀ ಮಾರೋರೇ ಆಗಲಿ ಅಥವಾ ಕೊಳ್ಳೋರೇ ಆಗಲಿ ಅಂತಲ್ಲ, ನೋಡೋಕೆ ಜನ ಕೂಡ ಬರ್ತಾರೆ,
3 ಜನ ಮೇಲೆ.
ಜನನೂ ಬರ್ತಾವ್ರೆ.
ಜನನೂ ಬರ್ತಾರೆ.
ಹಾಂ, ನೋಡೋದು.
ಇವಾಗ ಆ ಥರ ನಿಮ್ಗೆ ಕೊಳ್ಳೋರೆಲ್ಲ ಬಂದು ಬಂದು ನೋಡ್ತಾ ಇದ್ರೆ ನಿಮಗೂ ಒಂಥರ ಖುಷಿ, ಆ ಥರ ಏನೋ ಒಂಥರ ಇದು ಜಾತ್ರೆ ಅನ್ನೋದು.
ಹಾಂ ಹಾಂ, ಅದೇ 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 ಕಸ ನೋಡೋಕ್ಕೆ ಬರ್ತೀವಿ.
ಹಾಂ ಹಾಂ.
ಹಾಂ
ಸೊ ನಿಮ್ಮೂರಿಂದನೂ ಬಂದು ಬಂದು ಹೋಗ್ತಿದಾರೆಲ್ಲ.
ಹಾಂ ಹಾಂ.
ಅಣ್ಣವ್ರು ಯಾಕೋ ಸೈಲೆಂಟಾಗಿ ಮಲ್ಕೊಬಿಟ್ಟವ್ರೆ. ಯಾವ ಊರು ಅಣ್ಣವ್ರದ್ದು? ಹಾಂ, ಎಲ್ಲಿ ಬರುತ್ತೆ?
ಕ್ಯಾಂಬರ್ ನಗರ, ಕೊಳ್ಳೇಗಾಲ.
ಕೊಳ್ಳೇಗಾಲ. ನಿಮ್ದೆಲ್ಲ ಬರೀ ದನಗಳ ಜಾತ್ರೆನಲ್ಲಿ ಇದು ಹಸುಗಳಿಗೆ ಈ ಮೆಟೀರಿಯಲ್ ಕೊಡೋದಷ್ಟೇ, ಹಗ್ಗಗಳು ಎಲ್ಲಾನು. ಬೇರೆ ಟೈಮಲ್ಲಿ ಏನು ಮಾಡ್ತೀರಾ?
ಬೇರೆ ಟೈಮಲ್ಲಿ ಇದೆ.
ಬೇರೆ ಟೈಮಲ್ಲಿ ಇದೆ ಬಿಸ್ನೆಸ್ಸು. ಈಗ ಜಾತ್ರೆನ ಅಂತಂದ್ರೆ ಹಸುಗಳ ಜಾತ್ರೆ ಅಂದರೆ ಒಂದು 2-3 ತಿಂಗಳಿಗೋ 6 ತಿಂಗಳಿಗೋ ಅಷ್ಟೇ ನಡೆಯೋದು. ಆವಾಗ ಫ್ರೀ ಇದ್ದಾಗ ಏನು ಮಾಡ್ತೀರಾ ಅಂತ?
ಫ್ರೀ ಇದ್ದಾಗ ಸಂತೆ.
ಸಂತೆ ಇವೆಲ್ಲ ನೀವೇ ತೊಗೊಂಡು ಬರೋದು ಅಥವಾ ನೀವೇ ಓನಾಗಿ ಏನೋ ಮಾಡ್ತೀರೋ?
ನಾವೇ ಮಾಡ್ತಾಯಿದ್ದೀವಿ.
ಎಲ್ಲ ಇದೆಲ್ಲ ಓನ್ ನೀವೇ ಮಾಡೋದು? ಹ್ಞೂ ಹ್ಞೂ. ಹೇಗಿದೆ ವ್ಯಾಪಾರ?
ವ್ಯಾಪಾರ ಪರವಾಗಿಲ್ಲ.
ಪರವಾಗಿಲ್ಲ. ಹಾಂ, ಯಾವ ಊರಣ್ಣ ನಿಮ್ಮದು?
ನಮ್ಮದು ಚಾಮರಾಜನಗರ.
ಚಾಮರಾಜನಗರ. ಅಲ್ಲಿಂದ ಬಂದಿದ್ದೀರಾ?
ಅಲ್ಲಿಂದ ಬಂದಿರೋದು.
ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಸುಮಾರು ಪರವಾಗಿಲ್ಲ.
ಪರವಾಗಿಲ್ಲ. ಇಲ್ಲಿ ಈ ಜಾತ್ರೆ ಆಗಿದೆ ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮ್ ಹಣ ಬಂದಿರೋದು.
ಇದೇ ಫಸ್ಟ್ ಟೈಮು. ಪರವಾಗಿಲ್ಲ ಅಂತ ಹೇಳ್ತೀರಾ. ಇದೆಲ್ಲ ಏನು ಸ್ವಂತ ನೀವೇ ಮಾಡ್ತೀರಾ?
ಎಲ್ಲ ಸ್ವಂತ ಕೊಂಡ್ಕೊಬಂದು ಮಾರೋದು.
ಕೊಂಡ್ಕೊಬಂದಿರೋದು?
ಕೊಂಡ್ಕೊಬಂದಿರೋದು.
ಇದು ಸ್ವಂತ ನೀವೇನು ಮಾಡಿಲ್ಲ, ಏನೋ ಸಣ್ಣ ಪುಟ್ಟ ಇವಾಗ ಮಾಡ್ತಿದ್ದೀರಲ್ಲ ಆ ಥರ ಮಾಡ್ತೀರ ಅಷ್ಟೇ.
ಸ್ವಂತ ನಮ್ಮೂರ ಅಷ್ಟೇ. ಇದು ಏನಪ್ಪ ಅಂದ್ರೆ ನಾವು ಬಳೆ ಗಿಡ ಹಾಕೊಳ್ಳೋದು ಮತ್ತು ನಮ್ಮೂರಲ್ಲೇ ಎಲ್ಲ ತಯಾರಿಸೋದು.
ಹಾಂ ಹಾಂ. ಅಂದರೆ ಈಗ ಜಾತ್ರೆ ಟೈಮಲ್ಲಿ ಮಾತ್ರ ಈ ಥರ ಹಗ್ಗಗಳು ಹಾಕ್ಕೊಳ್ತೀರ, ಬೇರೆ ಟೈಮಲ್ಲಿ ಬೇರೆ ಕೆಲಸ ಮಾಡ್ತೀರಾ?
ಸಂತೆ ಸಂತೆ ವಾರ ಎಲ್ಲ ಮಾಡ್ತೀವಿ.
ಹಾಂ ಹಾಂ, ಹೌದಾ? ಅಷ್ಟು ದೂರದಿಂದ ಬಂದು ವ್ಯಾಪಾರ ಮಾಡ್ತೀರಲ್ಲ, ವರ್ಕೌಟ್ ಆಗುತ್ತೆ ಏನಾದರೂ?
ಅಲ್ಲಿಂದ ಮಧುಗಿರಿ
ದೇವ್ರು ನಲಗರು ಅಂಟಾರಪ್ಪ, ದೇವ್ರು ಏನ್ ನಿಜ.
ಇಲ್ಲೆಲ್ಲ ಸುತ್ತಮುತ್ತ ಇದಾರಲ್ಲ ಇವರೆಲ್ಲ, ನೀವೆಲ್ಲ ಒಂದೇನಾ ಅಥವಾ ಬೇರೆ ಬೇರೆ?
ಎಲ್ಲ ಒಂದೇ ಊರು.
ಎಲ್ಲ ಒಂದೇ ಒಂದೇ ಊರೇ, ಆದರೆ ನಿಮ್ಗಾಗಿದ್ದು ನಿಮಗೆ, ಅವ್ರದ್ದಾಗಿದ್ದು ಅವ್ರದ್ದು, ಸಪ್ರೇಟ್ ಸಪ್ರೇಟು.
ಅವ್ರಿಗೆ ಸಪ್ರೇಟ್.
ಹಾಂ ಹಾಂ
ಎಲ್ಲ ಒಂದೇ ಊರಿನವರು.
ಹಾಂ.
ಎಲ್ಲ ಅವ್ರದ್ದೇ ಅವ್ರು ನಮಗೆ, ಅವ್ರದ್ದು ಅವ್ರಿಗೆ, ನಮ್ಗೆ ನಮ್ಮವರು ನಮಗೆ ಮಾರ್ಕೊಂಡು ತೀರ್ಸ್ಕೊ ಹೋಗ್ತಾ ಇರೋದು.
ಹ್ಞೂ ಹಾಂ. ಯಾವ್ಯಾವ ಥರ ವೆರೈಟಿ ಏನೇನು ಇದೆ ಅಣ್ಣ? ಏನಾದರೂ ಸ್ಪೆಷಲ್ ಐಟಮ್ಸ್ ಥರ ಏನಾದರೂ ಇದೆಯಾ?
ಮತ್ತು ಗೆಜ್ಜೆ ಮಕಡ ಮತ್ತು ಇವು ಎಲ್ಲ ಎಲ್ಲ ಒಂದೊಂದು ಥರ ಹೊಸ ಡಿಸೈನ್ ಡಿಸೈನ್ ವರ್ಷ ವರ್ಷ ಚೇಂಜ್ ಆಗ್ತಾ ಇರ್ತವೆ.
ಹಾಂ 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 ಹಾಂ. ಸರಿ ಅಣ್ಣ. ಜಾತ್ರೆ ಇನ್ನೂ ದೊಡ್ಡದಾಗಿದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಸದ್ಯಕ್ಕೆ ಇಷ್ಟು ತೋರಿಸಿದ್ದೀನಿ, ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಪಾರ್ಟ್ 3 ಅಲ್ಲಿ ಸಿಗೋಣ.
Yeah.